ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ಬಾಬಾರವರ ಒಂಬತ್ತು ವಾರಗಳ ವ್ರತವನ್ನು ನಾವು ಮಾಡ್ತಾ ಇದ್ದೀವಿ ಅಂದಾಗ ನಮಗೆ ಅನೇಕ ರೀತಿಯ ಸಂಕೇತಗಳನ್ನು, ಸೂಚನೆಗಳನ್ನು ಬಾಬಾ ಕೊಟ್ಟೇ ಕೊಡ್ತಾರೆ. ನಿನ್ನ ಜೊತೆ ನಾನಿದ್ದೀನಿ, ನಿನ್ನ ಭರವಸೆ ನಾನಾಗಿದ್ದೀನಿ ಅಂತ ಹೇಳಿ. ಇಂತಹ ಭರವಸೆಗಳ ಸಂಕೇತಗಳು ಪ್ರತಿಯೊಬ್ಬರಿಗೂ ಸಿಕ್ಕೇ ಸಿಗ್ತವೆ ಸ್ನೇಹಿತರೆ. ನಾವು ಅವರನ್ನ ಹುಡುಕುವ ಪ್ರಯತ್ನದಲ್ಲಿ ನಾವು ಅವುಗಳನ್ನ ಗುರುತಿಸ್ತಿಲ್ಲ ಅಷ್ಟೇ. ಸ್ನೇಹಿತರೆ, ಬಾಬಾರವರ ಒಂಬತ್ತು ವಾರದ ವ್ರತವನ್ನ ಮಾಡ್ತಾ ಇದ್ದೀನಿ. ಅನೇಕ ರೀತಿಯ ಕಷ್ಟಗಳಿದಾವೆ, ದುಃಖಗಳಿದಾವೆ, ಸಮಸ್ಯೆಗಳಿದಾವೆ, ಅನೇಕ ರೀತಿಯ ನಿಂದನೆ ಹಿಂಸೆಗಳನ್ನ ನಾನು ಜೀವನ ಪೂರ್ತಿ ಸಹಿಸಿದ್ದೀನಿ. ಜೀವನದ ತುಂಬಾ ಕೇವಲ ಸಂಘರ್ಷಗಳನ್ನೇ ನೋಡಿದ್ದೀನಿ. ಯಾವಾಗಪ್ಪ ಈ ಕಷ್ಟಗಳಿಗೆ ಮುಕ್ತಿ ಅಂತ ಹೇಳಿ ನಾವು ಗುರುವಿನ ಪಾದಗಳಿಗೆ ಶರಣಾಗಿ ಈ ವ್ರತದ ಆಚರಣೆಯನ್ನ ಮಾಡ್ತಾ ಇದ್ದೀವಿ ಅಲ್ವಾ. ಒಂಬತ್ತು ಗುರುವಾರಗಳ ವ್ರತದ ಆಚರಣೆಯನ್ನ ಮಾಡಿ ಮುಗಿಸೋದ್ರೊಳಗೆ ಒಬ್ಬೊಬ್ಬರಿಗೆ ಫಲ ಸಿಗುತ್ತೆ ಸ್ನೇಹಿತರೆ. ಹಾಗೆ ಕೆಲವೊಬ್ಬರಿಗೆ ತಡ ಆಗ್ತಾ ಇದೆ ಅಂದ್ರೆ ಅದಕ್ಕೂ ಕೂಡ ಏನಾದ್ರೂ ಒಂದು ಬಲವಾದ ಕಾರಣ ಇದ್ದೇ ಇರುತ್ತೆ. ನಾವು ಅಲ್ಲಿ ಯಾವುದೇ ಕಾರಣಕ್ಕೂ ಭರವಸೆ ಕಳ್ಕೊಬಾರ್ದು ಅಲ್ವಾ. ಈಗ ನೋಡಿ, ಬಾಬಾರವರ ಆರಾಧನೆಯನ್ನ ಮಾಡ್ತಾ ಇದೀವಿ, ಒಂಬತ್ತು ಗುರುವಾರಗಳ ವ್ರತವನ್ನ ಮಾಡ್ತಾ ಇದೀವಿ. ಹೀಗೆ ನಲವತ್ತೆಂಟು ದಿನ, ಇಪ್ಪತ್ತೊಂದು ದಿನ, ಹದಿನಾರು ದಿನ ಈ ರೀತಿಯಾಗಿ ನಾವು ಅವರ ನಾಮಸ್ಮರಣೆಯನ್ನ ಮಾಡ್ತಾ ಇದೀವಿ, ಗಾಯತ್ರಿ ಮಂತ್ರದ ಜಪವನ್ನ ಮಾಡ್ತಾ ಇದೀವಿ ಅಂದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ಅವರು ನಮಗೆ ನಮ್ಮ ಜೊತೆಗಿರುವ ಭರವಸೆಯನ್ನ ನೀಡ್ತಾನೆ ಇರ್ತಾರೆ. ಆ ದಿನಗಳಲ್ಲಿ ಅವರು ಒಂದು ಬಾರಿಯಾದ್ರೂ ನಮ್ಮ ಕನಸಲ್ಲಿ ಬಂದು ನಮಗೆ ಕೆಲವು ಸಂಕೇತಗಳನ್ನ ಕೊಟ್ಟೇ ಕೊಡ್ತಾರೆ. ಹಾಗೆ ಭರವಸೆಯ ರೂಪದಲ್ಲಿ ಯಾವುದಾದ್ರೂ ಒಂದು ಕೆಲಸವನ್ನ ಮಾಡಿಸ್ಕೊಡ್ತಾರೆ. ಹಾಗೆ ಅನೇಕ ರೀತಿಯಲ್ಲಿ ನಮ್ಮಲ್ಲಿ ನಮ್ಮ ವ್ಯಕ್ತಿತ್ವದಲ್ಲಿ ಬದಲಾವಣೆ ಆಗುವಂತೆ ಮಾಡ್ತಾರೆ. ಹಾಗೆ ನಮ್ಮ ಮನೆಯಲ್ಲೂ ಕೂಡ ಸುಖ, ಶಾಂತಿ, ಒಂಥರ ನೆಮ್ಮದಿ ತುಂಬಿದೆಯೇನೋ ಅನ್ನುವ ಸಂತೋಷವು ನಮ್ಮಲ್ಲಿ ಮೂಡ್ತಾ ಹೋಗುತ್ತೆ ಸ್ನೇಹಿತರೆ. ಬಾಬಾರವರಲ್ಲಿ ದೃಢವಾದ ವಿಶ್ವಾಸ ಇಟ್ಟು ಅವರ ಪಾದಗಳಿಗೆ ಶರಣಾಗಿ ಸಮರ್ಪಣಾ ಭಾವದಿಂದ ನಾವು ಅವರ ನಾಮವನ್ನ ಜಪಿಸ್ಲಿಕ್ಕೆ ಶುರು ಮಾಡ್ತೀವೋ, ಅವರ ಸೇವೆಯನ್ನ ಯಥಾಭಕ್ತಿ, ಯಥಾಶ್ರದ್ಧಾ, ಯಥಾ ಯೋಗ್ಯತಾ ಅನುಸಾರವಾಗಿ ಅವರ ಸೇವೆಯನ್ನ ಮಾಡುವ ಸಂಕಲ್ಪ ಮಾಡಿದ ತಕ್ಷಣವೇ ನಮ್ಮ ಮನಸ್ಸಲ್ಲಿ ಒಂದು ರೀತಿಯ ಶಾಂತಿ ನೆಲೆಯಾಗತ್ತೆ. ಯಾವುದೇ ರೀತಿಯ ಅನಾರೋಗ್ಯದ ಸಮಸ್ಯೆ ನಮ್ಮನ್ನ ಕಾಡೋದಿಲ್ಲ, ನಮ್ಮಲ್ಲಿ ಉತ್ಸಾಹ ತುಂಬತ್ತೆ. ಹಾಗೆ ನಮ್ಮ ದೇಹದಲ್ಲಿ ಏನೋ ಒಂದು ರೀತಿ ನವಚೈತನ್ಯ ಉಂಟಾದಂಗಾಗತ್ತೆ ಅಲ್ವಾ ಸ್ನೇಹಿತರೆ, ಉತ್ಸಾಹ ಮೂಡುತ್ತೆ. ಇಷ್ಟು ದಿನ ನಾವು ಲೇಟಾಗಿ ಹೇಳ್ತಿದ್ವಿ, ಇಷ್ಟು ದಿನ ಹೇಗ್ ಬೇಕೋ ಹಾಗೆ ಜೀವನ ಮಾಡ್ತಾ ಇದ್ವಿ, ಹೇಗ್ ಬೇಕೋ ಹಾಗೆ ಅವ್ಯವಸ್ಥಿತವಾಗಿ ನಮ್ಮ ಕೆಲಸವನ್ನ ಮಾಡ್ಕೊಳ್ತಾ ಇದ್ವಿ. ಆದ್ರೆ ಬಾಬಾರವರ ಸೇವೆಗೆ ನಮ್ಮನ್ನ ನಾವು ಶರಣಾಗಿಸ್ಕೊಂಡ್ಮೇಲೆ ನಮ್ಮ ದಿನನಿತ್ಯದ ರೀತಿ ನೀತಿ ಕರ್ತವ್ಯಗಳೇ ಬೇರೆ ರೀತಿಯಾಗಿ ಬದಲಾಗ್ತವೆ ಸ್ನೇಹಿತರೆ. ಇದೇ ಮೊದಲನೇ ಸೂಚನೆಯಾಗಿರುತ್ತೆ ಅಂತ. ಅವರು ನಮ್ಮ ಪೂಜೆಯನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ, ಹಾಗೆ ನಮ್ಗೆ ಜೀವನದಲ್ಲಿ ಒಂದು ಒಳ್ಳೆಯ ದಾರಿಯನ್ನ ತೋರಿಸ್ತಾರೆ ಅನ್ನೋದಕ್ಕೆ ಇದು ಮೊದಲನೇ ಸೂಚನೆ ಆಗಿರುತ್ತೆ ಸ್ನೇಹಿತರೆ. ನಾವು ಬಾಬಾರವರ ಸೇವೆಯನ್ನ ಮಾಡ್ತಾ ಇದೀವಿ, ವ್ರತವನ್ನ ಮಾಡ್ತಾ ಇದೀವಿ, ನಾಮಸ್ಮರಣೆಯನ್ನ ಮಾಡ್ತಾ ಇದೀವಿ ಅಂದಾಗ ನಮ್ಮಲ್ಲೇ ನಮ್ಗೆ ಒಂದು ಪ್ರಶ್ನೆ ಮೂಡುತ್ತೆ, ಬಾಬಾರವರು ನನ್ನ ಸೇವೆಯನ್ನ ಸ್ವೀಕರಿಸ್ತಾ ಇದ್ದಾರಾ, ನಾನು ಮಾಡುವ ಪೂಜೆ ವ್ರತವಾಗಿರ್ಬೋದು ಅವರಿಗೆ ಸಮರ್ಪಣೆ ಆಗ್ತಾ ಇದೆಯಾ? ಈ ಪ್ರಶ್ನೆ ಮೂಡ್ಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಕೆಲವರಿಗೆ ಬಾಬಾರವರ ಸೇವೆ ಮಾಡ್ತಿದ್ದ ಹಾಗೆ ಒಂಬತ್ತು ವಾರಗಳ ವ್ರತವನ್ನ ಮಾಡ್ತಿದ್ದ ಹಾಗೆ ಕಂಕಣ ಭಾಗ್ಯ ಕೂಡ ಬಂದಿರುತ್ತೆ, ಇಲ್ಲ ತಾಯಿ ಆಗುವ ಭಾಗ್ಯ ಕೂಡ ಬಂದಿರುತ್ತೆ, ಈಗಿರುತ್ತೆ, ಇಲ್ಲ ಅಂದ್ರೆ ಅವ್ರು ಇಚ್ಛಿಸುವ ಕೆಲಸ ಅವರಿಗೆ ಸಿಕ್ಕಿರುತ್ತೆ ಸ್ನೇಹಿತರೆ. ಈ ಸಮಯದಲ್ಲಿ ಅವರು ಅತ್ಯಂತ ಖುಷಿಯಾಗಿರ್ತಾರೆ. ಆದ್ರೆ ಕೆಲವರಿಗೆ ಇದು ಯಾವ ರೀತಿಯ ಸೂಚನೆನೂ ಸಿಕ್ಕಿರೋದಿಲ್ಲ. ಅವರ ಜೀವನದಲ್ಲಿ ಅದೇ ನೋವು, ಅದೇ ಕಷ್ಟ ನಿರಂತರವಾಗಿ ಸಾಗ್ತಾ ಇರ್ತವೆ. ಆದ್ರೆ ಇಂತಹ ಸಮಯದಲ್ಲೇ ನಾವು ಭರವಸೆ ಕಳ್ಕೋಬಾರ್ದು. ನಮ್ ಜೊತೆಗೂ ಬಾಬಾ ಇದ್ದಾರೆ, ನನ್ನ ಕರ್ಮ ಏನಿತ್ತೋ ಏನೋ ಸ್ವಲ್ಪ ಸಮಯ ತಗೊಳ್ತಾ ಇದ್ದಾರೆ ಅಷ್ಟೇ, ಕರ್ಮವನ್ನ ಕಳೀತಾ ಇದ್ದಾರೆ. ಖಂಡಿತವಾಗಿಯೂ ಶಾಶ್ವತವಾದ ಸುಖವಾದ ನೆಮ್ಮದಿಯನ್ನ ನನಗೆ ಕೊಟ್ಟೇ ಕೊಡ್ತಾರೆ ಅನ್ನುವ ಭರವಸೆಯೊಂದಿಗೆ ನಾವು ದೃಢವಾದ ವಿಶ್ವಾಸದೊಂದಿಗೆ ಸಮರ್ಪಣೆಯಾಗಿರ್ಬೇಕು. ನಿಂತಲ್ಲೇ ನಿಲ್ಬೇಕು, ಕದಲ್ಬಾರ್ದು ಅವಿಶ್ವಾಸದಿಂದ. ನಮ್ಮ ನಂಬಿಕೆ ಎಷ್ಟು ದೃಢವಾಗ್ತಾ ಹೋಗುತ್ತೋ ಅಷ್ಟೇ ಉಚ್ಚವಾದ ಸ್ಥಾನಮಾನ ಗೌರವವನ್ನ ನಾವು ನಮ್ಮ ಜೀವನದಲ್ಲಿ ಪಡಿತಾ ಹೋಗ್ತೀವಿ ಸ್ನೇಹಿತರೆ. ನಾವು ಮಾಡಿದ ಪ್ರತಿಯೊಂದು ಸೇವೆಗೂ ಬಾಬಾ ಫಲ ನೀಡೋದಂತೂ ಖಂಡಿತ ಸ್ನೇಹಿತರೆ, ಅದರಲ್ಲಿ ಎರಡು ಮಾತಿಲ್ಲ, ಸಂದೇಹ ಪಡಬೇಡ್ರಿ. ಬಾಬಾರವರ ಪಾದಗಳಿಗೆ ಶರಣಾಗಿದ್ದೀರಾ ಅಂದ್ರೆ ಖಂಡಿತ ಅವರು ನಿಮ್ಮ ಕೈ ಹಿಡಿದು ನಡೆಸ್ತಾ ಇದ್ದಾರೆ. ಹಾಗೆ ನೀವು ಇಚ್ಛಿಸುವ ಜೀವನವನ್ನು ಕೊಡ್ಲಿಕ್ಕೆ ಅವರು ಎಲ್ಲ ಸಿದ್ಧತೆಯನ್ನ ನಡೆಸ್ತಾ ಇರ್ತಾರೆ ಸ್ನೇಹಿತರೆ. ನಾವು ಬಾಬಾರವರ ಸೇವೆಯನ್ನ ಮಾಡ್ತಾ ಇದ್ದೀವಿ, ಅವರ ಶರಣದಲ್ಲಿ ನಾವಿದ್ದೀವಿ ಅಂದಾಗ ಅವರು ನಮಗೆ ಅನೇಕ ರೀತಿಯ ಸೂಚನೆಗಳನ್ನ, ಸಂಕೇತಗಳನ್ನ ಹಂತ ಹಂತವಾಗಿ ಕೊಡ್ತಾನೆ ಇರ್ತಾರೆ. ಅದನ್ನ ನಾವು ಗಮನಿಸಬೇಕೇ ಹೊರತು ಪದೇ ಪದೇ ಅವರನ್ನೇ ಹುಡುಕ್ಬಾರ್ದು ಸ್ನೇಹಿತರೆ. ಯಾಕಂದ್ರೆ ಅವರ ಸಂಕೇತಗಳಲ್ಲೇ ನಮಗೆ ಅವರು ನಾನಿದ್ದೀನಿ ಅನ್ನುವ ಭರವಸೆಗಳನ್ನ ಕೊಡ್ತಾ ಇರ್ತಾರೆ. ಅನಿರೀಕ್ಷಿತವಾಗಿ ಬಾಬಾರವರ ಫೋಟೋ ಯಾರೋ ತಂದ್ಕೊಟ್ರು, ಇಲ್ಲ ಮೂರ್ತಿಯನ್ನ ತಂದ್ಕೊಟ್ರು, ಇಲ್ಲ ಯಾರೋ ಪುಸ್ತಕವನ್ನ ಕೊಟ್ರು, ಇಲ್ಲ ಅಂದ್ರೆ ಯಾರೋ ಹೇಳಿದ್ರು ನನಗೆ ತುಂಬಾ ಒಳ್ಳೇದಾಗಿದೆ ಬಾಬಾರವರನ್ನ ಆರಾಧನೆ ಮಾಡ್ಲಿಕ್ಕೆ ಶುರು ಮಾಡಿದ್ಮೇಲೆ, ಹಾಗಾಗಿ ನೀವು ಮಾಡಿ ಅಂತ ಹೇಳಿ. ಅಂತಹ ಸಂದರ್ಭದಲ್ಲಿ ಅಷ್ಟೇ ವಿಶ್ವಾಸ ಬಿಟ್ಟು ನೀವು ಕೂಡ ಬಾಬಾರವರ ಸ್ಮರಣೆಯನ್ನ ಮಾಡ್ತಾ ವ್ರತವನ್ನ ಶುರು ಮಾಡ್ತಾ ಇದ್ದೀರಾ ಅಂದ್ರೆ ಅದು ಅವರ ಪ್ರೇರಣೆಯಾಗಿರುತ್ತೆ. ಅವರ ಇಚ್ಛೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಜರುಗಾಡೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ಅವರು ಬಂದಿದ್ದಾರೆ, ನಮ್ಮ ಜೀವನದಲ್ಲಿ ಅವರು ಯಾರದ್ದೋ ಮೂಲಕ ಬಂದಿದ್ದಾರೆ ಅಂದ್ರೆ ಅದು ಅವರ ಪ್ರೇರಣೆಯಾಗಿರುತ್ತೆ. ಅವರ ಇಚ್ಛೆಯಿಂದಲೇ ಅವರು ನಮ್ಮ ಜೀವನವನ್ನು ಪ್ರವೇಶ ಮಾಡಿರ್ತಾರೆ. ಇದು ಕೂಡ ಬಹುದೊಡ್ಡ ಸೂಚನೆಯೇ ಆಗಿರುತ್ತೆ. ಹೀಗೆ ಅನಿರೀಕ್ಷಿತವೆಂಬಂತೆ ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ರು. ಬಾಬಾ ನಮ್ಮ ಜೀವನದಲ್ಲಿ ಬಂದ ಮೇಲೆ ಅವರ ವ್ರತವನ್ನ, ಪೂಜೆಯನ್ನ, ನಾಮಸ್ಮರಣೆಯನ್ನ, ಅವರ ಸೇವೆಗಳನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ಮೇಲೆ ನಮ್ಮ ಜೀವನದಲ್ಲಿ ನಮಗೆ ಮೊದಲನೇದಾಗಿ ಸಿಗೋದು ಶಾಂತಿ, ನೆಮ್ಮದಿ ಸ್ನೇಹಿತರೆ. ಮನೆಯಲ್ಲೂ ಕೂಡ ವಾತಾವರಣ ಬದಲಾಗತ್ತೆ, ಹಾಗೆ ನಮ್ಮಲ್ಲೂ ಕೂಡ ರೀತಿ ನೀತಿ ನಡವಳಿಕೆಗಳು ಕೂಡ, ನಮ್ಮ ವ್ಯಕ್ತಿತ್ವವೂ ಕೂಡ ಬದಲಾಗ್ತಾ ಹೋಗುತ್ತೆ. ಹಂತ ಹಂತವಾಗಿ ನಮ್ಮನ್ನ ಬದಲಾಯಿಸೋದ್ರ ಜೊತೆಗೆ ನಮ್ಮ ಕುಟುಂಬವನ್ನು ಕೂಡ ಪರಿಪೂರ್ಣವಾಗಿ ನಮಗೆ ಬೇಕಾದ ರೀತಿಯಲ್ಲಿ ಬದಲಾಯಿಸಿಕೊಡ್ತಾರೆ ಬಾಬಾ ಸ್ನೇಹಿತರೆ. ಯಾರ ಬಗ್ಗೆನೂ ಆಡ್ಕೊಳ್ಳೋಕ್ಕೂ ಹೆದರ್ತೀವಿ, ಏನೇ ತಪ್ಪು ಕೆಲಸಗಳನ್ನ ಮಾಡ್ಲಿಕ್ಕೂ ಸಹ ಮನಸ್ಸು ಹಿಂಜರಿಯುತ್ತೆ. ಬದಲಾವಣೆಗಳು ನಮ್ಮ ಜೀವನದಲ್ಲಿ ಆಗ್ತಾ ಇದಾವೆ ಅಂದ್ರೆ ಬಾಬಾರವರ ಸೇವೆಯನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ಮೇಲೆ ಅವರು ನಮ್ಮ ಜೊತೆಗಿದ್ದಾರೆ ಅನ್ನುವ ಭರವಸೆಗಳನ್ನ ಈ ರೀತಿಯಾಗಿ ಅವರು ನೀಡುತ್ತಾ ಅದ್ರ ಜೊತೆಗೆ ನಮ್ಮ ಕೈ ಹಿಡಿದು ನಡೆಸ್ತಾ ಇದ್ದಾರೆ ಅನ್ನುವ ಸೂಚನೆ ಆಗಿರತ್ತೆ. ನಾನು ಕೂಡ ತುಂಬಾ ವರ್ಷಗಳ ಹಿಂದೆ ಬಾಬಾರವರನ್ನ ಆರಾಧನೆಯನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ಮೇಲೆ ನನಗೆ ಮೊದಲಿಗೆ ಸಿಕ್ಕಿದ್ದೇ ಶಾಂತಿ, ನೆಮ್ಮದಿ ಸಿಗ್ತಾ ಹೋಯಿತು. ಹಾಗೆ ನನ್ನ ಜೀವನದಲ್ಲಿ ಇದ್ದಕ್ಕಿದ್ದ ಹಾಗೆ ಖುಷಿಯ ವಾತಾವರಣ ಸೃಷ್ಟಿಯಾಯಿತು. ನನಗೆ ಎರಡು ಮಕ್ಕಳು ಮತ್ತೆ ಹುಟ್ಟಿದ್ರು. ನಾನು ಎರಡೇ ಮಕ್ಕಳು ಸಾಕು ಅಂತ ಹೇಳಿ ನಾನು ಅನ್ಕೊಂಡಿದ್ದೆ. ಆದರೆ ನನ್ನ ಜೀವನದಲ್ಲಿ ಬಾಬಾರವರ ಆಗಮನ ಮತ್ತೆ ಎರಡು ಮಕ್ಕಳನ್ನ ತಂದ್ಕೊಡ್ತು ಅಂದ್ರೆ ತಪ್ಪಾಗಲಾರದು ಸ್ನೇಹಿತರೆ. ಯಾಕಂದ್ರೆ ಅವರ ಇಚ್ಛೆ ಇಲ್ಲದೆ ಯಾವುದೂ ಇಲ್ಲಿ ನಡೆಯೋದಿಲ್ಲ. ಮಕ್ಕಳು ಬೇಕು ಅಂದ್ರೂ ಕೆಲವರಿಗೆ ಸಿಗೋದಿಲ್ಲ, ಬೇಡ ಅಂದ್ರೂ ಆಗ್ತಾರೆ ಅಂದ್ರೆ ಅದು ದೈವೇಚ್ಛೆನೆ ಅಲ್ವಾ ಸ್ನೇಹಿತರೆ. ನಿರ್ಧಾರ ಯಾವುದು ನಮ್ಮದಲ್ಲ, ಭಗವಂತನದ್ದೇ ಅನ್ನೋದಕ್ಕೆ ಇದು ಒಂದು ಬಹುದೊಡ್ಡ ಸೂಚನೆ ಆಗಿತ್ತು. ಹಾಗೆ ನನ್ನ ಮಗಳು ಹುಟ್ಟಿದ್ಲು, ಮತ್ತೆ ನನಗೆ ಒಂದು ಗಂಡ್ಮಗು ಹುಟ್ಟಿತು. ಅವನ ಹೆಸರು ಕೂಡ ನಾನು ಶ್ರೀ ಸಾಯಿ ಅಂತಾನೆ ಇಟ್ಟಿದ್ದೀನಿ ಸ್ನೇಹಿತರೆ. ಅವನ ಪ್ರೆಗ್ನೆಂಟ್ ಇದ್ದಾಗ ನನ್ನ ಜೀವನದಲ್ಲಿ ಬಾಬಾ ಅದೆಷ್ಟು ಪವಾಡಗಳನ್ನ ಮಾಡಿದ್ದಾರೆ ಅಂದ್ರೆ ಅದನ್ನ ವಿವರಿಸಲು ಅಸಾಧ್ಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಷ್ಟೊಂದು ನನಗೆ ರಕ್ಷಾ ಕವಚವಾಗಿ ನನ್ನ ಜೊತೆಗೆ ಇದ್ದರು, ನನ್ನನ್ನು ಮಾರ್ಗದರ್ಶನ ಮಾಡ್ತಾ ಇದ್ರು. ಅವರ ಸೇವೆಯನ್ನು ಅವರು ಪರಿಪೂರ್ಣವಾಗಿ ಕೊನೆಯ ದಿನವರೆಗೂ, ಡೆಲಿವರಿಗೆ ಹೋಗೋ ಕೊನೆಯ ದಿನವರೆಗೂ ನನ್ನಿಂದ ಸೇವೆ ಮಾಡಿಸ್ಕೊಂಡಿದ್ದಾರೆ ಅಂದರೆ ಆ ಶಕ್ತಿಯನ್ನು ನನಗೆ ಅವ್ರು ಕೊಟ್ಟಿದ್ರು ಸ್ನೇಹಿತರೆ. ಅದರಿಂದಲೇ ನನಗೆ ಸಾಧ್ಯವಾಗಿದ್ದು. ಆ ಯಾವಾಗಲೂ ನಾನು ಆ ವಿಚಾರದಿಂದ ಖುಷಿ ಪಡ್ತಾನೆ ಇರ್ತೀನಿ ಸ್ನೇಹಿತರೆ. ಈ ರೀತಿಯ ಸಂಕೇತಗಳನ್ನು ನಿಮ್ಮ ಜೀವನದಲ್ಲೂ ಕೆಲವು ಬಾರಿ ಕೊಟ್ಟಿರ್ತಾರೆ, ಅದನ್ನು ಗಮನಿಸಿ. ಬಾಬಾರವರನ್ನ ಆರಾಧನೆ ಮಾಡ್ತಾ ಇದ್ದೀವಿ, ಬಾಬಾರವರ ನಾಮಸ್ಮರಣೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ಅದು ಅಷ್ಟು ಸುಲಭದ ಮಾತಲ್ಲ. ಅವರ ನಾಮವನ್ನು ನಮ್ಮ ಬಾಯಲ್ಲಿ ಸ್ಮರಣೆ ಮಾಡಬೇಕಂದ್ರೆ ಅದು ಅವರ ಇಚ್ಛೆ ಆಗಿರಬೇಕು. ಅವರ ಇಚ್ಛೆ ಇಲ್ಲದೆ ಅವರ ನಾಮವನ್ನು ನಮ್ಮ ಬಾಯಲ್ಲಿ ಸ್ಮರಣೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಬಾಬಾರವರ ಸೇವೆಯನ್ನು, ವ್ರತವನ್ನು ನಾವು ಮಾಡ್ತಾ ಇದ್ದೀವಿ ಅಂದಾಗ ಕಷ್ಟ ಪರಿಹಾರಕ್ಕಾಗಿಯೇ ಮಾಡ್ತಾ ಇರ್ತೀವಲ್ವ. ಸಾಲದ ಸಮಸ್ಯೆ ಆಗಿರ್ಬೋದು, ಇಲ್ಲ ಒಂದು ಮಗು ಬೇಕು ಅನ್ನುವ ಆಸೆ ಆಗಿರ್ಬೋದು, ಇಲ್ಲ ಒಳ್ಳೆ ಕೆಲಸ ಸಿಗಲಿ ಅನ್ನುವ ಇಚ್ಛೆ ಆಗಿರ್ಬೋದು, ಇಲ್ಲವೇ ಯಾರಿಗೋ ಹಣ ಕೊಟ್ಟಿದ್ವಿ, ಆ ಹಣ ವಾಪಸ್ ಬರಬೇಕು, ಇಲ್ಲ ನಾವು ಸಾಲದಲ್ಲಿ ಮುಳುಗಿದ್ವಿ, ಆ ಸಾಲದಿಂದ ನಾವು ಬೇಗ ಹೊರಗೆ ಬರಬೇಕು, ಒಂದು ಒಳ್ಳೆಯ ಸುಖಕರವಾದ ನೆಮ್ಮದಿಯ ಜೀವನವನ್ನು ಸಾಗಿಸ್ಬೇಕು, ಇಲ್ಲ ಅನಾರೋಗ್ಯದ ಸಮಸ್ಯೆಯಿಂದ ಬಹಳ ವರ್ಷಗಳಿಂದ ಬಳಲ್ತಾ ಇದ್ದೀನಿ, ಆ ಸಮಸ್ಯೆಯಿಂದ ಹೊರಗೆ ಬರಬೇಕು, ಇಲ್ಲ ಯಾರೋ ನನಗೆ ತುಂಬ ಹಿಂಸೆ ಕೊಡ್ತಾ ಇದ್ದಾರೆ, ಅವರಿಂದ ನಾನು ಮುಕ್ತವಾಗಬೇಕು, ಈ ರೀತಿ ಅನೇಕ ರೀತಿಯ ಇಚ್ಛೆಗಳನ್ನು ಹೊಂದೇ ನಾವು ಗುರುವಿನ ಪಾದಗಳಲ್ಲಿ ಶರಣಾಗ್ತೀವಿ ಅಲ್ವಾ ಸ್ನೇಹಿತರೆ. ಇಂತಹ ಎಷ್ಟೋ ಸಮಸ್ಯೆಗಳನ್ನು ಹೊತ್ತು ಅವರ ಪಾದಗಳಲ್ಲಿ ಶರಣಾದ ನಮ್ಮನ್ನ ಬಾಬಾ ಕೈ ಬಿಟ್ಟಿದ್ದಾರಾ? ಇಲ್ಲ ತಾನೆ. ಎಷ್ಟೋ ಜನ ಕಮೆಂಟಲ್ಲಿ ಹೇಳ್ತೀರಾ, ಫೋನ್ ಮಾಡಿ ಹೇಳ್ತೀರಾ, ವಾಟ್ಸಪ್ ಮೆಸೇಜ್ ಮಾಡ್ತಾ ಇದ್ದೀರಾ, ನನ್ನ ಜೀವನದಲ್ಲಿ ಬಾಬಾರವರನ್ನು ಆರಾಧನೆ ಮಾಡಲಿಕ್ಕೆ ಶುರು ಮಾಡಿದ ಮೇಲೆ ಪವಾಡಗಳೇ ನಡೀತಾ ಇದ್ದಾವೆ, ನನ್ನ ಜೀವನ ಸಂಪೂರ್ಣವಾಗಿ ಬದಲಾಗಿದೆ ಅಂತೇಳಿ ಎಷ್ಟೋ ಜನ ದಿನನಿತ್ಯ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ ಅಲ್ವಾ ಸ್ನೇಹಿತರೆ. ಇದಕ್ಕಿಂತ ಖುಷಿಯ ವಿಚಾರ ಏನಿದೆ ಹೇಳ್ರಿ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಾವು ಗುರುವಿನಲ್ಲಿ ಪರಿಪೂರ್ಣವಾಗಿ ಎಲ್ಲಿಯವರೆಗೂ ಶರಣಾಗೋದಿಲ್ವೋ ಅಲ್ಲಿಯವರೆಗೂ ಈ ಸಮಸ್ಯೆಗಳು ನಮ್ಮನ್ನು ಬಾಧಿಸ್ತಾನೆ ಇರ್ತವೆ. ನಾವು ಯಾರೋ ಹೇಳಿದ್ರು ಅನ್ನೋದಕ್ಕೋ ಇಲ್ಲವೇ ನಮ್ಮ ಮನಸ್ಸಿಗೆ ಬಂದೇ ನಾವು ಬಾಬಾರವರ ದರ್ಶನ ಮಾಡಲಿಕ್ಕೆ ಇದ್ದಕ್ಕಿದ್ದ ಹಾಗೆ ಅವರ ಮಂದಿರಕ್ಕೆ ಹೋದ್ವಿ, ಇಲ್ಲ ಇದ್ದಕ್ಕಿದ್ದ ಹಾಗೆ ಯಾರೋ ವ್ರತವನ್ನು ಮಾಡುವ ಹಾಗೆ ಹೇಳಿದ್ರು, ಇಲ್ಲ ಫೋಟೋವನ್ನು ಕೊಟ್ಟರು, ಮೂರ್ತಿಯನ್ನು ಕೊಟ್ಟರು, ಈ ರೀತಿಯಾಗಿ ನಾವು ನಾವು ಅವರ ಸೇವೆಯನ್ನು ಮಾಡುವಂತಾಯ್ತು ಅಂದ್ರೂ ಕೂಡ ಅದು ಬಾಬಾರವರ ಇಚ್ಛೆಯೇ ಆಗಿರುತ್ತೆ, ಸುಕೃತ ಪುಣ್ಯದ ಫಲವಾಗಿರುತ್ತೆ. ಹಾಗಾಗಿ ಅವ್ರು ನಮ್ಮ ಜೀವನದಲ್ಲಿ ಬಂದು ನಮ್ಮಿಂದ ಈ ರೀತಿ ಸೇವೆಗಳನ್ನು ಮಾಡಿಸ್ಕೊಂಡು ನಮ್ಮನ್ನ ಕಷ್ಟಗಳಿಂದ ಮುಕ್ತವಾಗಿಸ್ತಾ ಇರ್ತಾರೆ ಸ್ನೇಹಿತರೆ. ನೋಡಿ, ಒಂಬತ್ತು ಗುರುವಾರಗಳ ವ್ರತವನ್ನ ಮಾಡ್ತಾ ಇದ್ದ ಹಾಗೆ ಎಷ್ಟೋ ಜನ ತಾಯ್ತನದ ಭಾಗ್ಯವನ್ನ ಕಂಡುಕೊಂಡಿದ್ದಾರೆ, ಒಳ್ಳೊಳ್ಳೆ ಕೆಲಸವನ್ನ ಪಡ್ಕೊಂಡಿದ್ದಾರೆ, ಹಾಗೆ ವ್ಯವಹಾರ ವ್ಯಾಪಾರಗಳಲ್ಲಿ ಉನ್ನತಿಯನ್ನು ಕಂಡುಕೊಂಡಿದ್ದಾರೆ. ಎಷ್ಟೋ ಜನ ನನಗೆ ಮದುವೆ ಇನ್ವಿಟೇಷನ್ ಕೂಡ ಕಳಿಸಿದ್ದಾರೆ ಸ್ನೇಹಿತರೆ, ಬರಲೇಬೇಕು, ನೀವು ಹೇಳಿದ್ದಕ್ಕೆ ನಾನು ಬಾಬಾರವರ ಒಂಬತ್ತು ಗುರುವಾರಗಳ ವ್ರತವನ್ನ ಮಾಡದೆ ಕಂಕಣ ಭಾಗ್ಯ ಕೂಡ ಬಂದಿದೆ, ನೀವು ಬರಬೇಕು, ನಮ್ಮನ್ನು ಆಶೀರ್ವದಿಸಬೇಕು ಅಂತ ಹೇಳಿ ಕೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಬಾಬಾರವರ ಅನುಗ್ರಹ ಆಶೀರ್ವಾದ ಇದೆ, ನಾನು ಬರಲೇಬೇಕು ಅಂತ ಇಲ್ಲ, ಇಲ್ಲಿಂದನೇ ನಾನು ಆಶೀರ್ವಾದ ಮಾಡಿದ್ದೀನಿ ಅಂತಾನೆ ಅವರಿಗೂ ಕೂಡ ಮೆಸೇಜ್ ಮಾಡಿದ್ದೆ ಸ್ನೇಹಿತರೆ. ಅಲ್ಲಿಗೆ ತಿಳ್ಕೊಳ್ರಿ, ನಮ್ಮ ದೃಢವಾದ ವಿಶ್ವಾಸದ ಯಾಚನೆ, ಆ ಗುರುವಿನಲ್ಲಿ ಸಮರ್ಪಣಾ ಭಾವ ನಾವು ಯಾವ ರೀತಿ ಆಗ್ತೀವೋ ಅದೇ ರೀತಿ ಫಲಗಳು ನಮಗೆ ಹಂತ ಹಂತವಾಗಿ ಸಿಗ್ತವೆ. ಹಾಗೆ ಸ್ನೇಹಿತರೆ, ಎಷ್ಟೋ ಜನ ನಾನು ಮತ್ತೊಮ್ಮೆ ನಾನು ಬಾಬಾರವರ ವ್ರತವನ್ನ ಮಾಡ್ಬೋದಾ ಅಂತ ಹೇಳಿ ಕೇಳಿದ್ದಾರೆ. ನೀವು ಎಷ್ಟು ಸಾರಿ ಬೇಕಾದರೂ ಅವ್ರ ವ್ರತವನ್ನ ಮಾಡ್ಬೋದು. ನಿರಂತರವಾಗಿ ನೀವು ಅವರ ಸೇವೆಯನ್ನ ಮಾಡ್ರಿ, ನಿರಂತರವಾಗಿ ಫಲಗಳನ್ನ ಪ್ರಾಪ್ತಿ ಮಾಡ್ಕೊಳ್ರಿ. ಅದಕ್ಕೆ ಯಾವುದೇ ರೀತಿ ಇಷ್ಟೇ ಅಷ್ಟೇ ಅಂತ ಹೇಳಿ ನಿರ್ದಿಷ್ಟವಾದ ಇತಿಮಿತಿ ಅನ್ನೋದೇನಿರೋದಿಲ್ಲ. ನಾ ಬಾಬಾರವರ ಪಾದಗಳಲ್ಲಿ ನಂಬಿಕೆ ಇಟ್ಟು ಶರಣಾದ ನಮ್ಮನ್ನ ಬಾಬಾ ಎಂದಿಗೂ ಕೈ ಬಿಡೋದಿಲ್ಲ. ಆ ಮಗು ನನ್ನಲ್ಲಿ ಪೂರ್ಣ ಭರವಸೆಯಿಂದ ಶರಣಾಗಿದೆ. ಈ ಮಗುವಿನ ಸಂಪೂರ್ಣ ರಕ್ಷಣೆಯ ಭಾರ ನನ್ನದು ಅನ್ನುವ ರೀತಿಯಲ್ಲಿ ಅವರು ಆ ಭಾರವನ್ನು ಭರಿಸಿದ್ದಾರೆ. ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತಂದುಕೊಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ನಮ್ಮ ಬದಲಾವಣೆ ಸ್ನೇಹಿತರೆ. ನಾವು ನಮ್ಮ ವ್ಯಕ್ತಿತ್ವವನ್ನು ಒಳ್ಳೆಯ ಹಂತದಲ್ಲಿ ರೂಪಿಸಿಕೊಳ್ಳುವ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ವಿ ಗುರು ಮಾರ್ಗದರ್ಶನದೊಂದಿಗೆ ಅಲ್ವಾ? ನಾವು ಬಾಬಾರವರನ್ನ ಪೂಜಿಸ್ತಾ ಇರ್ತೀವಿ. ಬಾಬಾರವರೆದುರಿಗೆ ಕುಳಿತು ನಮ್ಮ ಕಷ್ಟವನ್ನ, ದುಃಖವನ್ನ, ಸಮಸ್ಯೆಗಳನ್ನ ವಿನಮ್ರತ ಭಾವದಿಂದ ಹೇಳ್ಕೊಂಡಾಗ ಅದಕ್ಕೆ ಪ್ರತಿಯಾಗಿ ಅವರು ಒಂದು ಹೂವಿನ ಪ್ರಸಾದವನ್ನ ಕೊಡ್ತಾರೆ, ನಾನು ನಿನ್ ಜೊತೆಗಿದ್ದೀನಿ ಅಂತ ಹೇಳಿ. ಆಗ ಮೈ ಜುಮ್ ಅನ್ನತ್ತೆ ಅಲ್ಲ ಸ್ನೇಹಿತರೆ. ಬಾಬಾ ನಮಗೆ ಹೇಗೆಲ್ಲ ಸ್ಪಂದಿಸ್ತಾರೆ ಅಂತ ಹೇಳಿ ನಮಗೆ ಆ ತಕ್ಷಣನೇ ಖುಷಿ ಆಗತ್ತೆ. ರೀತಿಯ ಅನುಭವ ಪ್ರತಿಯೊಬ್ಬರಿಗೂ ಆಗಿದೆ ಅಲ್ವಾ ಸ್ನೇಹಿತರೆ. ಹಾಗೆ ಬಾಬಾರವರ ಉದಿಯ ಸೇವನೆ ಆಗಿರ್ಬೋದು, ಆ ಬಾಬಾರವರ ಉದಿಯ ಧಾರಣೆಯನ್ನ ಹಣೆಗೆ ಮಾಡ್ಕೊಂಡಾಗ ಅದೇನೋ ಒಂಥರ ಖುಷಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ದೇಹದಲ್ಲಿ ಮನಸ್ಸಲ್ಲಿ ಏನೋ ಒಂದು ರೀತಿಯಲ್ಲಿ ಉತ್ಸಾಹ ಮೂಡುತ್ತೆ ಅಲ್ವಾ. ಎಲ್ಲಾ ಚಿಂತೆಗಳು ದೂರವಾದವು, ನನ್ನ ಜೀವನದಲ್ಲಿ ಯಾವುದೇ ರೀತಿ ಕಷ್ಟಗಳಿಲ್ಲ, ಬಾಬಾ ನನ್ನ ಜೊತೆಗಿದ್ದಾರೆ, ಎಲ್ಲ ಸರಿಯಾಗುತ್ತೆ ಅನ್ನುವ ಧೈರ್ಯ ಇದೆಯಲ್ಲ, ಆ ಭರವಸೆ ಇದೆಯಲ್ಲ, ಅದು ಯಾರೂ ಕೊಡ್ಲಿಕ್ಕೂ ಸಾಧ್ಯ ಇಲ್ಲ ಸ್ನೇಹಿತರೆ. ಯಾರೇ ಕೊಟ್ಟರು ಅಷ್ಟು ಸಂತೋಷ ನಮ್ಗೆ ಸಿಗೋದು ಇಲ್ಲ. ಅದೇ ಬಾಬಾ ಒಂದು ಹೂವಿನ ಪ್ರಸಾದದ ಮೂಲಕ ನಮಗೆ ಒಂದು ಭರವಸೆ ಕೊಟ್ಟರು ಅಂದ್ರೆ ನಮ್ಮ ಜೀವನದಲ್ಲಿ ನಾವು ಎಲ್ಲವನ್ನ ಗಳಿಸಿಬಿಟ್ವಪ್ಪ ಅನ್ನೋಷ್ಟು ಸಂತೋಷ ಸಿಗುತ್ತೆ ಅಲ್ವಾ. ಗುರುವನ್ನ ನಂಬಿ ಕೆಟ್ಟವರು ಯಾರೂ ಇಲ್ಲ ಸ್ನೇಹಿತರೆ. ನಾವು ಭಗವಂತನ ಸಾಕ್ಷಾತ್ಕಾರವನ್ನ ಮಾಡ್ಕೊಳ್ಬೇಕು ಅಂದ್ರೆ ಗುರು ಮುಖೇನನೇ ಅದು ಸಾಧ್ಯವಾಗತ್ತೆ. ಗುರುವಿನ ಮಾರ್ಗದರ್ಶನ ಇಲ್ಲದೆ ನಮ್ಮ ಜೀವನದಲ್ಲಿ ನಾವು ಏನನ್ನೂ ಸಾಧನೆ ಮಾಡ್ಕೊಳ್ಳೋಕೆ ಅಸಾಧ್ಯ. ಅಂತಹ ಗುರುವನ್ನೇ ನಾವು ನಂಬಿದೀವಿ ಅಂದಮೇಲೆ ನಾವು ಯಾವುದಕ್ಕೂ ಭಯಪಡೋ ಅಗತ್ಯನೇ ಇರೋದಿಲ್ಲ ಅಲ್ವಾ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಬಾಬಾರವರ ವ್ರತವನ್ನ ಶುರು ಮಾಡಿದ್ವಿ, ನಾಮಸ್ಮರಣೆಯನ್ನ ಶುರು ಮಾಡಿದ್ವಿ ಅಂದಮೇಲೆ ಅಂದ್ರೆ ನಮಗೆ ಒಂದಲ್ಲ ಒಂದು ರೀತಿ ಅವರು ನಮ್ಮ ಜೊತೆಗಿರುವ ಸೂಚನೆಗಳನ್ನ ಆಗಾಗ ಕೊಡ್ತಾನೆ ಇರ್ತಾರೆ. ನಾವು ಅವರನ್ನ ನೆನೆದ ಕ್ಷಣ ಅವರು ನಮ್ಮ ಎದುರಿಗೆ ಕಾಣಿಸ್ಕೊಳ್ತಾರೆ, ನಮಗೆ ಸಹಾಯ ಬೇಕಾಗಿರುತ್ತೆ. ಆ ಸಮಯದಲ್ಲಿ ನಾವು ಬಾಬಾರವರ ಹತ್ರ ಒಂದು ಪ್ರಾರ್ಥನೆಯನ್ನ ಮಾಡ್ಕೊಂಡಾಗ ಯಾವುದಾದ್ರೂ ಮೂಲಕ ನಮಗೆ ಸಹಾಯ ಸಿಗುತ್ತೆ. ಒಂದ ಎರಡ ಜನ ಹೇಳ್ಕೊಂಡಿರೋದು, ಸಿಕ್ಕಾಪಟ್ಟೆ ಹೇಳ್ಕೊಂಡಿದ್ದಾರೆ, ಲೆಕ್ಕವೇ ಇಲ್ಲ. ಅಷ್ಟೊಂದು ಜನ ಕಮೆಂಟ್ ಮಾಡಿ ಹೇಳಿದ್ದಾರೆ, ಮೆಸೇಜ್ ಕಳಿಸಿದ್ದಾರೆ, ಪತ್ರ ಕೂಡ ಬರೆದಿದ್ದಾರೆ ನನಗೆ. ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ನನ್ನ ಜೀವನದಲ್ಲಿ ಚಮತ್ಕಾರಗಳೇ ಆಗಿವೆ ಅಂತೇಳಿ ಪತ್ರ ಕೂಡ ಬರೆದಿದ್ದಾರೆ. ಇದಕ್ಕಿಂತ ಸಾಕ್ಷಿ ಇನ್ನೇನ್ ಬೇಕು, ಅವರು ನಮ್ಮ ಜೊತೆಗಿದ್ದಾರೆ ಅನ್ನಾರೆ ಅನ್ನೋದಕ್ಕೆ ಅಲ್ವಾ. ಯೋಚಿಸ್ರಿ, ಇಂದ ಹೊರಗೆ ಹೊರಟಿದೀವಿ ಅಂದ ತಕ್ಷಣ ನೀವು ನನ್ನ ಜೊತೆಗಿರ್ಬೇಕು ಬಾಬಾ ಅನ್ನುವ ಒಂದೇ ಒಂದು ಪ್ರಾರ್ಥನೆಗೆ ಬಾಬಾ ಒಲಿದು ನಮ್ಮ ಜೊತೆ ಅವರ ಪಯಣವನ್ನು ಶುರು ಮಾಡ್ತಾರೆ. ಅಷ್ಟೊಂದು ದಯಾಮಯ, ಕರುಣಾಮಯ, ಪ್ರೇಮಮಯ ಸಾಯಿ ಆಗಿದ್ದಾರೆ ಸ್ನೇಹಿತರೆ ಅವರು. ಅವರ ವ್ರತವನ್ನ ಮಾಡ್ತಾ ಇದೀವಿ, ಅವರ ಪೂಜೆಯನ್ನ ಮಾಡ್ತಾ ಇದೀವಿ. ಅವರ ವ್ರತವನ್ನ ಮಾಡದೇ ಇದ್ರೂ ಪರವಾಗಿಲ್ಲ, ಬಾಬಾರವರ ವ್ರತವನ್ನೇ ಮಾಡಿ ಅವರನ್ನ ಒಲಿಸ್ಕೊಳ್ಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಅವರ ಪಾದಗಳಲ್ಲಿ ನಮ್ಮನ್ನ ನಾವು ಶರಣಾಗಿಸಿ ಅವರ ಉಪದೇಶಗಳಂತೆ ನಮ್ಮ ನಡವಳಿಕೆಯನ್ನ ಬದಲಾಯಿಸಿಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ನಾವು ಸಾಕ್ತಾ ಹೋದ್ರೂ ಸಾಕು, ಅವರು ನಮ್ಮ ಜೊತೆಗಿದ್ದು ನಮ್ಮನ್ನ ಅನುಗ್ರಹಿಸಿ ಆಶೀರ್ವದಿಸ್ತಾರೆ. ಹಾಗೆ ಅವರು ನಮ್ಮ ಭರವಸೆಯಾಗಿ ನಮ್ಮ ಜೊತೆಗಿರುವ ಸಂಕೇತಗಳನ್ನ ಕೂಡ ಆಗಾಗ ನಮಗೆ ಸಿಗೋ ಹಾಗೆ ಮಾಡ್ತಾರೆ ಸ್ನೇಹಿತರೆ. ಅವರನ್ನ ವರ್ಣನೆ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಟೈಮ್ ಹೋಗಿದ್ದೇ ಗೊತ್ತಾಗೋದಿಲ್ಲ ಸ್ನೇಹಿತರೆ. ಅಷ್ಟೊಂದು ಅವರ ವರ್ಣನೆ ಅವರ್ಣನೀಯ ಸ್ನೇಹಿತರೆ. ಅವರನ್ನ ನಂಬಿ ಹೋದ ಯಾವುದೇ ಕೆಲಸದಲ್ಲೂ ನಮಗೆ ಯಶಸ್ಸು ಸಿಗುತ್ತೆ. ಹಾಗೆ ಅಲ್ಲಿ ಒಮ್ಮೆ ಸೋಲಾಯ್ತು ಅಂದ್ರೆ ಅದು ಅಲ್ಲಿ ನಮ್ಗೆ ಯಾವುದೋ ರೀತಿ ಮೋಸ ಆಗೋದಿರತ್ತೆ. ಹಾಗಾಗಿ ಬಾಬಾನೇ ತಡೆದಿರ್ತಾರೆ. ಅಂತಹ ದೃಢ ವಿಶ್ವಾಸದೊಂದಿಗೆ ನಾವು ಅವರಲ್ಲಿ ಶರಣಾದಾಗ ಅದೇ ರೀತಿ ನಮ್ಮ ಜೀವನ ಭವಿಷ್ಯ ಉಜ್ವಲವಾಗ್ತಾ ಹೋಗುತ್ತೆ ಸ್ನೇಹಿತರೆ. ಬಾಬಾರವರನ್ನ ನಂಬಿ ನಡೀಲಿಕ್ಕೆ ಶುರು ಮಾಡಿದ್ಮೇಲೆ ನಮ್ಮ ಜೀವನದಲ್ಲಿ ಒಂದಾ ಎರಡ ಎಷ್ಟೊಂದು ಪವಾಡಗಳು, ಚಮತ್ಕಾರಗಳು ಆಗಿದಾವಲ್ವಾ. ಭರವಸೆ ಆಗಿದ್ದಾರೆ ಅವರು. ಗಾಢಾಂಧಕಾರದ ಕತ್ತಲೆಯಿಂದ ಪ್ರಕಾಶಮಾನವಾದ ಭವಿಷ್ಯದತ್ತ, ನಾವು ಇಚ್ಛಿಸುವ ಭವಿಷ್ಯದತ್ತ ಒಯ್ತಾ ಇದ್ದಾರೆ ಅಂದ್ರೆ ಆ ಗುರು ಎಷ್ಟೊಂದು ಕರುಣಾಮಯರಾಗಿದ್ದಾರೆ ಯೋಚಿಸ್ರಿ. ನಾನಾ ರೀತಿಯಲ್ಲಿ ಅವರ ಸೇವೆಯನ್ನು ನಾವು ಮಾಡ್ತಾ ಇದೀವಿ ಅಂದ್ರೆ ನಾನಾ ರೀತಿಯಲ್ಲೂ ಕೂಡ ಅವರು ನಮ್ಮನ್ನ ಅನುಗ್ರಹಿಸಿ ಆಶೀರ್ವಾದಿಸ್ತಾನೆ ಇರ್ತಾರೆ ಸ್ನೇಹಿತರೆ. ಇದೂ ಕೂಡ ವ್ಯರ್ಥ ಆಗೋದಿಲ್ಲ, ಅವರ ಸೇವೆಯ ಒಂದು ಭಾಗವೂ ಕೂಡ ವ್ಯರ್ಥ ಅನ್ನೋದೇ ಇಲ್ಲ ಸ್ನೇಹಿತರೆ. ಅವರು ಅದಕ್ಕೆ ಪ್ರತಿಯಾಗಿ ಹತ್ತರಷ್ಟು ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತುಂಬಿಸ್ತಾ ಹೋಗ್ತಾರೆ. ತನ್ನನ್ನು ನಂಬಿದ ಭಕ್ತರನ್ನ ಸಲಹುತ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿಯಾಗಿದೆ ಅಲ್ವಾ ಸ್ನೇಹಿತರೆ. ಬಾಬಾರವರನ್ನ ನಂಬಿ ನಡೀತಾ ಇದೀವಿ ಅಂದ್ರೆ ನಮ್ಮ ಜೀವನದಲ್ಲಿ ಎಲ್ಲವೂ ಸುಖಾಂತ್ಯವನ್ನೇ ಪಡ್ಕೊಳ್ಳುತ್ತೆ. ಹಾಗಾಗಿ ದೃಢವಾದ ವಿಶ್ವಾಸದಿಂದ ಯಾಚಿಸೋದಷ್ಟೇ ನಮ್ಮ ಕೆಲಸ, ಪ್ರಾಮಾಣಿಕವಾಗಿ ಪ್ರಯತ್ನ ಪಡೋದಷ್ಟೇ ನಮ್ಮ ಕೆಲಸ. ನಿಶ್ಚಿಂತೆಯಿಂದ ಬಾಬಾರವರ ಪಾದಗಳಲ್ಲಿ ಶರಣಾಗೋಣ. ಖಂಡಿತವಾಗಿ ನಮ್ಮ ಜೀವನದ ಉದ್ಧಾರ ಅವರೇ ಆಗಿದ್ದಾರೆ ಎನ್ನುವ ದೃಢವಾದ ವಿಶ್ವಾಸದೊಂದಿಗೆ, ಸಮರ್ಪಣಾ ಭಾವದೊಂದಿಗೆ ನಮ್ಮ ಜೀವನವನ್ನ ನಾವು ನೆಮ್ಮದಿಯಾಗಿ ಸಾಗಿಸೋಣ. ನಾವು ಇಚ್ಛಿಸುವ ಜೀವನ ಸುಖ ಶಾಂತಿ ನಮ್ದಾಗ್ತಾ ಹೋಗುತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.